ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಜಯ್. ನಾನು ಬೆಂಗಳೂರು ನಗರದಲ್ಲಿ ಕೆಲಸ ಮಾಡುತ್ತಿದ್ದರೂ ನನ್ನ ಹೃದಯ ಯಾವಾಗಲೂ ನಮ್ಮ ಊರಿನ ಮನೆಯಲ್ಲಿಯೇ ಅಂಟಿಕೊಂಡಿರುತ್ತದೆ. ಅಲ್ಲಿ ನನ್ನ ತಾಯಿ ನನ್ನ ನೆನಪಿನಲ್ಲಿ ದಿನಗಳನ್ನು ಕಳೆಯುತ್ತಲೇ ಇರುವವರು. ಹಬ್ಬಗಳು ಬಂದಾಗಲೆಲ್ಲ ತಾಯಿ ಮಾಡುವ ಅಡುಗೆಯ ವಾಸನೆ, ಅವರ ಮಾತಿನ ಮಧುರತೆ, ಮನೆಯ ಹಿತ ಆಲ ಮನಸ್ಸಿನಲ್ಲಿ ಮುದ್ದಾದ ನೆನಪುಗಳಂತೆ ತುಂಬಿಕೊಂಡಿರುತ್ತವೆ. ಈ ದೀಪಾವಳಿಗೂ 2 ದಿನ ರಜೆ ಪಡೆದು ಊರಿಗೆ ಹೊರಡುವಾಗಲೇ ಮನಸ್ಸು ಹಳ್ಳಿಯ ಗಾಳಿಯತ್ತ ಓಡಿಹೋಗಿತ್ತು. ಬಸ್ಸಿನಲ್ಲಿ ಕುಳಿತು ಹೊರಗಿನ ಹೊಲ ಗದ್ದೆಗಳ ದೃಶ್ಯ ನೋಡುತ್ತಿದ್ದಾಗಲೆಲ್ಲ ಬಾಲ್ಯದ ನೆನಪುಗಳು ಮತ್ತೆ ಮಿದುಳಿನಲ್ಲಿ ಮೂಡುತ್ತಾ ಇದ್ದವು. ಬಸ್ ಊರಿನ ನಿಲ್ದಾಣಕ್ಕೆ ತಲುಪಿದಾಗ ನಾನು ಇಳಿಯುವಷ್ಟರಲ್ಲಿ ದೂರದಿಂದ ತಾಯಿ ನನ್ನನ್ನು ನೋಡುತ್ತಿದ್ದಂತೆ ನಗುತ್ತಾ ಹತ್ತಿರ ಬಂದರು. ನಾನು ಇಳಿದ ಕ್ಷಣವೇ ಅವರು ನನ್ನನ್ನು ಬಿಗಿಯಾಗಿ ಅಪ್ಪಿಕೊಂಡು, ಅಜಯ, ಬಂದಿಯಾರೇ ಮಗ ಎಂದು ಕೇಳಿದಾಗ ನನ್ನ ಮನಸ್ಸೇ ಹಸನಾಯಿತು. ಮನೆಗೆ ಬಂದ ತಕ್ಷಣ ಅಡುಗೆಮನೆಯಿಂದ ಹೊಮ್ಮುತ್ತಿದ್ದ ಹಬ್ಬದ ತಿನಿಸಿನ ವಾಸನೆ ನಮ್ಮ ಪುಟ್ಟ ಮನೆಯನ್ನು ತುಂಬಿ ಹಾಕಿತ್ತು. ಒಬ್ಬಟ್ಟು, ಪಾಯಸ, ಚಕ್ಕುಲಿ, ನಿಪ್ಪಟ್ಟು ಎಲ್ಲವೂ ಅಮ್ಮನ ಕೈಚಳಕದ ಗುರುತು. ತಾಯಿ, ಇವತ್ತು ನೀನೇ ನನ್ನ ಸಹಾಯಕ ಎಂದು ಅಡುಗೆಗೆ ಕರೆಯುತ್ತಿದ್ದಂತೆ ನಾನು ಕಾಯಿ ಕತ್ತರಿಸುವುದು, ಅವರ ಮಾತುಗಳಿಗೆ ನಗುವುದು, ಇವೆಲ್ಲವೂ ಹಳೆಯ ದಿನಗಳನ್ನು ಮರಳಿ ಬದುಕಿನಂತೆ ಮಾಡುತ್ತಿತ್ತು. ತಾಯಿ ಮಧ್ಯೆ ಮಧ್ಯೆ, ಮೊದಲೆಲ್ಲ ನೀನೇ ಕತ್ತರಿಸ್ತಿದೀಯಾ, ಆಮೇಲೆ ಕಸ ಎಲ್ಲೆಲ್ಲೂ ಬಿದ್ದಿರುತ್ತಿತ್ತು ಎಂದು ನೆನಪಿಸಿಕೊಂಡಾಗ ಇಬ್ಬರೂ ಮನಸಾರೆ ನಗಿದೆವು. ಮಧ್ಯಾಹ್ನ ಎಲ್ಲರೂ ಸೇರಿ ಹಬ್ಬದ ಊಟ ತಿಂದ ಬಳಿಕ ಮನೆಯ ಮಜಲು, ಬಂಧುಗಳ ಮಾತು, ಮಕ್ಕಳ ಪಟಾಕಿ ಆಲ ಒಟ್ಟಿಗೆ ಮುದ್ದಾದ ಹಬ್ಬದ ದಿನವಾಯಿತು. ರಾತ್ರಿ ಊಟವಾದ ನಂತರ ಮನೆ ಮೌನವಾಗಿತ್ತು. ಆದರೆ ನನಗೂ ತಾಯಿಗೂ ನಿದ್ರೆ ಬರಲಿಲ್ಲ. ತಾಯಿ ನಿಧಾನವಾಗಿ, ಅಜಯ, ಹೊರಗೆ ಸ್ವಲ್ಪ ನಡೆದು ಬರೋಣವೇ ಎಂದು ಕೇಳಿದಾಗ ನಾವು ಮನೆಯ ಹಿತ್ತಲಿಗೆ ಹೊರಟೆವು. ರಾತ್ರಿ ಆಕಾಶದಲ್ಲಿ ನಕ್ಷತ್ರಗಳ ಹೊಳಪು, ತಂಪಾದ ಗಾಳಿ, ದೂರದ ಹಳ್ಳದ ನಾಯಿಗಳ ಸದ್ದು ಆಲ ಹಳ್ಳಿಯ ಶಾಂತಿಯನ್ನು ಅರಗಿಸಿಕೊಳ್ಳುವಂತೆ ಮಾಡುತ್ತಿತ್ತು. ತಾಯಿ ತಮ್ಮ ಬಾಲ್ಯದ ಹಬ್ಬಗಳು, ತಮ್ಮ ತಾಯಿ ಕಲಿಸಿದ ಅಡುಗೆ, ಯುವಕಾಲದ ಮಜಾದ ಘಟನೆಗಳನ್ನು ಹೇಳುತ್ತಾ ಇದ್ದರು. ನಾನು ಸಹ ನನ್ನ ಕಾಲೇಜಿನ ದಿನಗಳ ಮಜಾದ ಕ್ಷಣಗಳನ್ನು ಹಂಚಿಕೊಂಡೆ. ಸ್ವಲ್ಪ ಹೊತ್ತಿನ ನಂತರ ತಾಯಿ ನನ್ನನ್ನು ಒಳಗೆ ಕರೆದುಕೊಂಡು ತಮ್ಮ ಕೊಠಡಿಗೆ ಕರೆದುಕೊಂಡು ಹೋದರು. ಅಲ್ಲಿ ಅವರು ಹಬ್ಬಕ್ಕೆ ಸಿದ್ಧಪಡಿಸಿದ ಬಣ್ಣ ಬಣ್ಣದ ಸೀರೆಗಳು, ಚೂಡಿಗಳು, ಕೂದಲಿಗೆ ಹೂಗಳನ್ನು ಚೆನ್ನಾಗಿ ಜೋಡಿಸಿ ಇಟ್ಟಿದ್ದರು. ತಾಯಿ ಒಂದೊಂದಾಗಿ ತೋರಿಸುತ್ತಾ, ಇದು ನಾನು ಹಬ್ಬಕ್ಕೆ ಹಾಕೋದು, ಇದು ನಿನ್ನ ಅತ್ತಿಗೆ ಆಯ್ದದ್ದು ಎಂದು ಹೇಳಿದಾಗ ಅವರ ಕಣ್ಣಲ್ಲಿ ಕಾಣುತ್ತಿದ್ದ ಆ ಸಂತೋಷ ನೋಡಿದರೆ ಏನಿಗೂ ಕಡಿಮೆ ಇರಲಿಲ್ಲ. ತಾಯಿಗೆ ಸಿಂಗಾರ ಮಾಡಲು ನಾನು ಸಹಾಯ ಮಾಡುವುದು ನನ್ನ ಹೃದಯದಲ್ಲಿ ಆಳವಾಗಿ ಒಳಗೊಂಡಿರುವ ಹಬ್ಬದ ಒಂದು ರೀತಿ. ನಾನು ಚೂಡಿಗಳನ್ನು ಹಾಕಿಕೊಡುತ್ತಾ, ನನಿಯನ್ನು ಸರಿಪಡಿಸುತ್ತಾ, ಕೂದಲಿಗೆ ಹೂ ಜೋಡಿಸುತ್ತಾ ಇದ್ದೆ. ತಾಯಿ ಕನ್ನಡಿಯಲ್ಲಿ ನೋಡಿಕೊಂಡು, ನೀನಿದ್ದರೆ ನನಗೆ ಹಬ್ಬದ ಸಿಂಗಾರ ಇನ್ನೂ ಚೆಂದ ಆಗುತ್ತೆ ಮಗ ಎಂದು ನಗಿದರು. ಆ ನಗು ಮನೆಯನ್ನೇ ಬೆಳಗಿಸಿತು. ನಂತರ ನಾವು ಕೆಲವು ಸಣ್ಣ ಆಟಗಳನ್ನು ಆಡಿದೆವು. ಕಾಗದ ಕಲ್ಲು ಕತ್ತರಿ, ಅಕ್ಷರ ಊಹಿಸುವ ಆಟ, ಬಾಲ್ಯದ ನೆನಪುಗಳನ್ನು ಹೇಳುವ ಆಟ. ತಾಯಿ ಸೋತಾಗ ಮಕ್ಕಳಂತೆ ನಗುತ್ತಿದ್ದದ್ದು ನನ್ನೊಳಗೆ ಅಚ್ಚರಿ ತುಂಬಿತ್ತ. ಸಮಯ ಹೇಗೆ ಹೋಯಿತೋ ಗೊತ್ತಾಗಲಿಲ್ಲ. ಮಾತು, ನಗು, ಮಸ್ತಿ, ನೆನಪು ಆಳ ಸೇರಿ 12 ನಿಮಿಷಕ್ಕಿಂತ ಹೆಚ್ಚು ಕಳೆದಿತ್ತು. ಕೊನೆಯಲ್ಲಿ ತಾಯಿ ನನ್ನ ತಲೆಗೆ ಕೈ ಹಾಕಿ, ಅಜಯ, ನೀನು ಬಂದ್ರೆ ಮನೆಗೆ ನಿಜವಾದ ಹಬ್ಬ ಬರುತ್ತದೆ ಮಗ ಎಂದು ಹೇಳಿದರು. ಆ ಮಾತು ನನ್ನ ಮನಸ್ಸನ್ನು ಮೃದುವಾಗಿಸಿತು. ರಾತ್ರಿ ತಾಯಿಯ ಹತ್ತಿರ ಮಲಗಲು ಹೋದಾಗ ಮನಸ್ಸಿನಲ್ಲಿದ್ದ ಖಾಲಿತನವೇ ತುಂಬಿಕೊಂಡಂತೆ ಆಯಿತು. ಬೆಳಗ್ಗೆ ಅಡುಗೆಮನೆಯಿಂದ ಕಾಸಿಯ ವಾಸನೆ ಹರಡುತ್ತಿದ್ದಂತೆ ನನ್ನ ದಿನ ಆರಂಭಿಸಿತು. ತಾಯಿ ಮುದ್ದಾಗಿ ಕಾಸಿ ಕೊಟ್ಟು, ಇನ್ನೂ ಸ್ವಲ್ಪ ದಿನ ಇದ್ದು ಹೋಗು ಮಗ ಎಂದು ಕೇಳಿದಾಗ ನಾನು ನಗುತ್ತಾ, ಅಮ್ಮ, ನಾನೇ ಎಲ್ಲಿಗೆ ಹೋಗ್ತೀನಿ, ನೀನೇ ನನ್ನ ಮನೆ ಎಂದು ಹೇಳಿದೆ. ಕತೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ಇದೇ ತರಹದ ಭಾವನೆ, ನೆನಪು, ಕುಟುಂಬ ಪ್ರೀತಿಯಿಂದ ಕೂಡಿದ ಕತೆಗಳಿಗಾಗಿ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.